ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಲೋಕಸಭಾ ಚುನಾವಣೆ ಕಣ್ಣೆದುರುಗಡೆ ಇದೆ. ಸಹಜವಾಗಿ ಚರ್ಚೆಗಳು ಆರಂಭ ಆಗಿದೆ. ಅಭ್ಯರ್ಥಿಗಳು ಯಾರಾಗ್ತಾರೆ, ಅಲ್ಲಿನ ಕ್ಷೇತ್ರದ ಚಿತ್ರಣ ಯಾವ ರೀತಿ ಇದೆ, ಜಾತಿ ಲೆಕ್ಕಾಚಾರ ಯಾವ ರೀತಿ ಇದೆ, ಸಹಜವಾಗಿ ಚರ್ಚೆ ಆಗುವಂಥದ್ದು. ಇವತ್ತು ನಾನು ತುಮಕೂರು ಲೋಕಸಭಾ ಕ್ಷೇತ್ರದ ಒಂದು ಸ್ಥೂಲ ಚಿತ್ರಣವನ್ನು ಕೊಡ್ತೇನೆ. ಅಲ್ಲಿ ಅಭ್ಯರ್ಥಿಗಳು ಯಾರ್ಯಾರಾಗ್ತಾರೆ, ಹಾಗೆ ಜಾತಿ ಲೆಕ್ಕಾಚಾರ ಏನಿದೆ, ಕಣಚಿತ್ರಣ ಯಾವ ರೀತಿ ಇದೆ, ಗೆಲುವಿನ ಸಾಧ್ಯತೆ ಯಾರಿಗೆ ಹೆಚ್ಚಿಗೆ ಇದೆ ಅನ್ನುವಂತಹ ಒಂದು ಸ್ಥೂಲ ಚಿತ್ರಣವನ್ನು ಕೊಡ್ತೇನೆ. ನೋಡಿ, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಈಗಿರುವಂಥ ಒಂದು ಪಿಕ್ಚರ್ ಪ್ರಕಾರ ಮುದ್ದಹನುಮೇಗೌಡರು ಕಾಂಗ್ರೆಸ್ಗೆ ಸೇರ್ಪಡೆ ಆದ ನಂತರ ಅವರೇ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಆಗ್ತಾರೆ ಅಂತ. ಇನ್ನೊಂದು ಕಡೆ ಬಿಜೆಪಿಯಿಂದ ಸೋಮಣ್ಣ ತೀವ್ರವಾದ ಪ್ರಯತ್ನ ನಡೆಸಿದ್ದಾರೆ. ಅವರ ಹೆಸರೇ ಅಂತಿಮ ಆಗ್ಬೋದು, ಹೈಕಮಾಂಡ್ ಅವರಿಗೊಂದು ಆಶ್ವಾಸನೆಯನ್ನ ಕೊಟ್ಟಿದೆ. ಹೀಗಾಗಿ ಸೋಮಣ್ಣ ತುಮಕೂರು ಲೋಕಸಭಾ ಕ್ಷೇತ್ರ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಕ್ಯಾಂಡಿಡೇಟ್ ಆಗಬಹುದು ಅನ್ನುವಂಥದ್ದು ಮೇಲ್ನೋಟಕ್ಕೆ ಇರುವಂಥ ಚಿತ್ರಣ. ಹೀಗಾಗಿ ಸಹಜವಾಗಿ ಸೋಮಣ್ಣ ವರ್ಸಸ್ ಮುದ್ದಹನುಮೇಗೌಡ ಅನ್ನುವಂಥ ಒಂದು ಫೈಟ್ಗೆ ಈ ಬಾರಿ ತುಮಕೂರು ಕ್ಷೇತ್ರ ಸಾಕ್ಷಿಯಾಗುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಇದರ ನಡುವೆ ನೀವು ಗಮನಿಸಿರ್ಬೋದು, ಮಾಧುಸ್ವಾಮಿಯವರು ಅವರು ಒಂದು ಅಪಸ್ವರವನ್ನು ತೆಗೆದಿದ್ದಾರೆ ಸೋಮಣ್ಣವರ ಬಗ್ಗೆ ನೇರವಾಗಿ. ಅವರು ಹೊರಗಿನವರು, ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಹೊರಗಿನಿಂದ ಬಂದು ಯಾರೂ ಕೂಡ ಗೆದ್ದಿಲ್ಲ. ಅದು ದೇವೇಗೌಡರಿರ್ಬೋದು, ಕೋದಂಡರಾಮಯ್ಯನವರಿರ್ಬೋದು, ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಯಾರೂ ಹೊರಗಿನಿಂದ ಬಂದು ಗೆದ್ದಿಲ್ಲ. ಹೀಗಾಗಿ ಸೋಮಣ್ಣವರಿಗೂ ಕೂಡ ಕಷ್ಟ ಆಗುತ್ತೆ ಇಲ್ಲಿ ಬಂದರೆ ಅನ್ನುವ ಅರ್ಥದಲ್ಲಿ ಅವ್ರು ಬರೋದು ಬೇಡ, ನಾನು ಆಕಾಂಕ್ಷಿ ಇದ್ದೀನಿ, ನನಗೆ ಟಿಕೆಟ್ ಕೊಡಿ ಅನ್ನುವಂಥ ಲಾಬಿಯನ್ನು ಮಾಧುಸ್ವಾಮಿಯವರು ಆರಂಭಿಸಿದ್ದಾರೆ. ಇದು ಸಹಜವಾಗಿ ಸೋಮಣ್ಣವರಿಗೆ ಒಂದು ಒಳ ಏಟು ಕೊಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿ ಗೋಚರಿಸ್ತಾ ಇದೆ. ಇದು ಮುದ್ದಹನುಮೇಗೌಡರಿಗೆ ಒಂದು ಅಡ್ವಾಂಟೇಜ್ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು. ಇನ್ನು ನಾನು ಜಾತಿ ಲೆಕ್ಕಾಚಾರಕ್ಕೆ ಬರ್ತೇನೆ. ನೋಡಿ, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗರ ಸಂಖ್ಯೆ, ಒಕ್ಕಲಿಗ ಮತದಾರರ ಸಂಖ್ಯೆ ಮೂರು ಲಕ್ಷದ ಇಪ್ಪತ್ತು ಸಾವಿರದಷ್ಟಿದೆ. ಹಾಗೆ ಲಿಂಗಾಯತ ಸಮುದಾಯದವರು ಮೂರು ಲಕ್ಷದ ಐವತ್ತು ಸಾವಿರದಷ್ಟಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿ ಎರಡು ಲಕ್ಷದ ಎಂಬತ್ತು ಸಾವಿರ ಮತಗಳಿವೆ. ಮುಸ್ಲಿಂ ಸಮುದಾಯದ ಒಂದು ಲಕ್ಷದ ಎಂಬತ್ತು ಸಾವಿರ ಮತಗಳಿವೆ. ಕುರುಬ ಸಮುದಾಯದ್ದು ಒಂದು ಲಕ್ಷದ ಎಪ್ಪತ್ತು ಸಾವಿರ ಮತಗಳಿವೆ. ಸೊ ಇವೆಲ್ಲವೂ ಕೂಡ ದೊಡ್ಡ ಸಂಖ್ಯೆಯಲ್ಲಿರುವಂಥ ಮತಗಳು. ಇನ್ನು ಗೊಲ್ಲ ಸಮುದಾಯದ ಸುಮಾರು ತೊಂಬತ್ತು ಸಾವಿರ ಮತಗಳಿದೆ. ಹಾಗೆ ತಿಗಳ ಸಮುದಾಯದ್ದು ಎಂಬತ್ತು ಸಾವಿರ ಮತಗಳಿವೆ. ಇನ್ನು ಇತರೆ ಹಿಂದುಳಿದ ವರ್ಗ ಇದು ಒಂದು ಲಕ್ಷದ ಮೂವತ್ತು ಸಾವಿರ ಮತಗಳಿದೆ. ನೀವೆಲ್ಲವನ್ನೂ ಕೂಡ ಒಟ್ಟು ಹಾಕಿದ್ರೆ ಸರಿಸುಮಾರು ಹದಿನಾರು ಲಕ್ಷ ಮತದಾರರು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಇದ್ದಾರೆ. ನಿಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಲಿಂಗಾಯತ ಹಾಗೂ ಒಕ್ಕಲಿಗ ಸಮಬಲ ಇದೆ ಅಲ್ಲಿ. ಲಿಂಗಾಯತರು ಮೂರುವರೆ ಲಕ್ಷ, ಒಕ್ಕಲಿಗರು ಮೂರು ಲಕ್ಷದ ಇಪ್ಪತ್ತು ಸಾವಿರ. ಇದೇ ಕಾರಣಕ್ಕಾಗಿ ಸೋಮಣ್ಣ ವರ್ಸಸ್ ಮುದ್ದಹನುಮೇಗೌಡ ಫೈಟ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಆದರೆ ಎಸ್ ಸಿ ಸಮುದಾಯದ ಮತಗಳು ಯಾವ ಕಡೆ ಹೋಗುತ್ತೆ ಅದು ಬಹಳ ಇಂಟ್ರೆಸ್ಟಿಂಗ್. ಮುಸ್ಲಿಂ ಹಾಗೂ ಕುರುಬ ಸಮುದಾಯದ ಮತಗಳು ಬಹುತೇಕ ಕಾಂಗ್ರೆಸ್ ಕಡೆ ಹೋಗುತ್ತೆ. ಆದರೆ ಎಸ್ ಸಿ ಸಮುದಾಯದ ಮತಗಳು, ಗೊಲ್ಲ ಸಮುದಾಯದ ಮತಗಳು, ತಿಗಳ ಸಮುದಾಯದ ಮತಗಳು ಹಾಗೂ ಇತರೆ ಹಿಂದುಳಿದ ವರ್ಗಗಳ ಮತಗಳು ಕೂಡ ಅಷ್ಟೇ ನಿರ್ಣಾಯಕ. ಈ ದೃಷ್ಟಿಯಿಂದ ಯಾರು ಈ ಮತಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದುಕೊಳ್ತಾರೋ ಅವರಿಗೆ ಗೆಲುವಿನ ಸಾಧ್ಯತೆ ಹೆಚ್ಚಿರುತ್ತೆ ಹಾಗೂ ನಿಚ್ಚಳವಾಗಿರುತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ ಸೋಮಣ್ಣವರು ಲಿಂಗಾಯತ ಸಮುದಾಯದ ಹೆಚ್ಚು ಮತಗಳನ್ನ ತೆಗೆದುಕೊಳ್ಬೋದು. ಅದೇ ರೀತಿ ಮುದ್ದಹನುಮೇಗೌಡರು ಒಕ್ಕಲಿಗ ಸಮುದಾಯದ ಮತಗಳನ್ನ ಹೆಚ್ಚು ತೆಗೆದುಕೊಳ್ಳಿ ಪ್ರಯತ್ನ ಮಾಡ್ಬೋದು. ಆದರೆ ನೋಡಿ, ಈ ಬಾರಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿಯೊಂದಿಗೆ ಹೋಗ್ತಿರೋದ್ರಿಂದ ದೇವೇಗೌಡರು ಅಲ್ಲಿ ಫೀಲ್ಡ್ಗೆ ಇಳಿದಿದ್ದೇ ಆದರೆ ಸೋಮಣ್ಣವರಿಗೆ ಅದೊಂದು ಅಡ್ವಾಂಟೇಜ್. ಎರಡು ರೀತಿಯಲ್ಲಿ ನೋಡಿ, ದೇವೇಗೌಡರು ಒಕ್ಕಲಿಗ ಸಮುದಾಯದ ಅತ್ಯಂತ ಹಿರಿಯ ನಾಯಕರು. ಅವ್ರು ಬಂದರೆ ಕೆಲವು ಒಕ್ಕಲಿಗ ಮತಗಳು ಆರಾಮಾಗಿ ಬರುತ್ತೆ ಇವರಿಗೆ. ಅದೇ ರೀತಿ ದೇವೇಗೌಡರಿಗೆ ಒಂದು ಅನುಕಂಪ ಕೂಡ ಇದೆ. ಕಳೆದ ಬಾರಿ ಇದೇ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋಲನ್ನು ಅಪ್ಪಿದ್ರು, ಒಂದು ಮುಖಭಂಗವನ್ನು ಅನುಭವಿಸಿದ್ರು. ಹೀಗಾಗಿ ಅವರು ಬಂದು ಕೇಳಿಕೊಂಡ್ರೆ ಅದು ಮತವಾಗಿ ಪರಿವರ್ತನೆ ಆಗುತ್ತೆ. ಅದೊಂದು ಸೋಮಣ್ಣವರಿಗೆ ಅಡ್ವಾಂಟೇಜ್ ಆಗ್ಬೋದು, ಅದು ಮುದ್ದಹನುಮೇಗೌಡರಿಗೆ ಡಿಸ್ಅಡ್ವಾಂಟೇಜ್ ಆಗಬಹುದು ಅನ್ನುವಂಥದ್ದು. ಇನ್ನು ಕುರುಬ ಹಾಗೂ ಮುಸ್ಲಿಂ ಸಮುದಾಯದ ಮತಗಳನ್ನ ನಾನು ನಿಮಗೆ ಹೇಳಿದೆ. ಸಿದ್ದರಾಮಯ್ಯನವರ ಕಾರಣಕ್ಕಾಗಿ ಅದು ಕಾಂಗ್ರೆಸ್ಗೆ ಹೆಚ್ಚು ಮತಗಳು ಸಹಜವಾಗಿ ಹೋಗುತ್ತೆ, ಅದು ಮುದ್ದಹನುಮೇಗೌಡರಿಗೆ ಒಂದು ಅಡ್ವಾಂಟೇಜ್. ಆದರೆ ಗೊಲ್ಲ ಹಾಗೂ ತಿಗಳ ಸಮುದಾಯದ ಮತಗಳು ಅವರು ಕಾಲಕಾಲಕ್ಕೆ ತಮ್ಮ ಆಯ್ಕೆಯನ್ನು ಬದಲಿಸ್ತಾ ಬಂದಿದ್ದಾರೆ. ಈ ಬಾರಿ ಅವರ ಆಯ್ಕೆ ಯಾರು ನೋಡಿ, ಲೋಕಸಭೆ ಅಂತ ಬಂದಾಗ ಬಹುತೇಕ ಅವರು ನರೇಂದ್ರ ಮೋದಿ ಅವರ ಕಾರಣಕ್ಕಾಗಿ ಬಿ ಜೆ ಪಿಗೆ ಓಟನ್ನು ಹಾಕ್ತಾ ಬಂದಿದ್ದಾರೆ. ಈ ಬಾರಿ ಅದು ಪುನರಾವರ್ತನೆ ಆಗಬಹುದು ಅಂತ ಸಾಧ್ಯತೆಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಅದು ಸೋಮಣ್ಣವರಿಗೆ ಅಡ್ವಾಂಟೇಜ್ ಆಗಬಹುದು ಅನ್ನೋದು. ಕೆಲವು ಅಡ್ವಾಂಟೇಜ್, ಕೆಲವು ಡಿಸ್ಅಡ್ವಾಂಟೇಜ್ ಇಬ್ಬರಿಗೂ ಕೂಡ ಇದೆ. ಆದರೆ ಅಂತಿಮವಾಗಿ ವಿಜಯಲಕ್ಷ್ಮಿ ಯಾರಿಗೆ ಒಲಿತಾಳೆ, ಯಾರ ಕೊರಳಿಗೆ ವಿಜಯದ ಹಾರ, ವಿಜಯದ ಮಾಲೆ ಅರ್ಪಣೆ ಆಗುತ್ತೆ? ಸಹಜವಾದ ಕುತೂಹಲ ಎಲ್ರಿಗೂ ಕೂಡ ಇದೆ. ಆದರೆ ಅಂತಿಮವಾಗಿ ಅಭ್ಯರ್ಥಿ ಅಧಿಕೃತ ಘೋಷಣೆ ಆದ ನಂತರ ಹಾಗೂ ಚುನಾವಣೆಯ ಅಜೆಂಡಾ ಸೆಟ್ ಆದ ನಂತರ ಅಂತಿಮವಾದ ಕಣಚಿತ್ರಣ ಹೊರಗೆ ಬರುತ್ತೆ. ಆ ವಿವರಗಳೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೇನೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೋಮಣ್ಣನ ಮುದ್ದು ಹನುಮೇಗೌಡರ ಕಮೆಂಟ್ ಮಾಡಿ. ಧನ್ಯವಾದ.